ಎಲ್ಲರಿಗೂ ನಮಸ್ಕಾರ ಹಾಗೂ ಜೋಕರ್ ಸ್ಪೀಕ್ಸ್ ಪಾಲಿಟಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಪೊಲಿಟಿಕಲ್ ವಿಷಯ ಏನಪ್ಪಾ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ನರೇಂದ್ರ ಮೋದಿ ಅವರು ಇವತ್ತು ಬೆಂಗಳೂರಿಗೆ ಆಗಮಿಸಿ ಬೆಂಗಳೂರು ಮೆಟ್ರೋದ ಯೆಲ್ಲೋ ಲೈನನ್ನು ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಕುಮಾರಸ್ವಾಮಿ ಅವರು ಒಂದು ಟ್ವೀಟನ್ನು ಹಾಕಿದ್ದಾರೆ. ಅವ್ರು ಏನಂತ ತಿಳಿಸ್ತಿದ್ದಾರೆ ಅಂದರೆ, ಇವತ್ತು ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಬಂದು ಈ ನಮ್ಮ ಮೆಟ್ರೋನ ಯೆಲ್ಲೋ ಲೈನನ್ನು ಲೋಕಾರ್ಪಣೆ ಮಾಡಿರೋದು ಬಹಳನೇ ಸಂತಸದ ವಿಷಯವಾಗಿದೆ. ಯಾಕಂದರೆ ಇದು ಲಕ್ಷಾಂತರ ಮಂದಿ ಜನರಿಗೆ ತುಂಬ ಅನುಕೂಲವಾಗುತ್ತೆ. ಯಾಕಂದರೆ ಇದರಿಂದ ಟ್ರಾಫಿಕ್ ಸಮಸ್ಯೆ ಬೆಂಗಳೂರಿನಲ್ಲಿ ತುಂಬಾ ಕಡಿಮೆ ಆಗುತ್ತೆ. ಅದಲ್ಲದೆ ಈ ಯೆಲ್ಲೋ ಲೈನ್ ಅಂತ ಏನಿದೆ ಇದು ಹತ್ತೊಂಬತ್ತು ಕಿಲೋಮೀಟರ್ ಉದ್ದ ಇದ್ದು ಹದಿನಾರು ನಿಲ್ದಾಣಗಳನ್ನು ಒಳಗೊಂಡಿದೆ. ಇದರಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಬಿ ಟಿ ಎಂ ಲೇಔಟ್ ಆಗಿರ್ಬೋದು, ಸಿಲ್ಕ್ ಬೋರ್ಡ್ ಆಗಿರುವಂತಹ ಪ್ರಮುಖ ನಗರಗಳನ್ನ ಇದು ಸಂಪರ್ಕವನ್ನು ಹೊಂದುತ್ತೆ. ಇದರಿಂದ ಈ ಈ ಟ್ರಾಫಿಕ್ ಸಮಸ್ಯೆ ಅನ್ನೋದು ಬಹಳನೇ ಒಂದು ನಿರ್ಮೂಲನೆ ಆಗುತ್ತೆ ಮತ್ತು ಹಲವಾರು ಲಕ್ಷಾಂತರ ಜನರಿಗೆ ಟ್ರಾಫಿಕ್ ಸಮಸ್ಯೆಯಿಂದ ಒಂದು ಮುಕ್ತಿಯನ್ನು ಕೊಡುತ್ತೆ ಅಂದರೆ ತಪ್ಪಾಗೋದಿಲ್ಲ ಅಂತ ಅವರು ತಿಳಿಸಿದ್ದಾರೆ. ಸ್ನೇಹಿತರೆ, ಇದಿಷ್ಟಕ್ಕೆ ನಿಲ್ಲಿಲ್ಲ. ಈಗ ಇದೇನಾಗ್ಬಿಟ್ಟಿದೆ ಅಂದರೆ, ಈ ಮೆಟ್ರೋ ಅನ್ನೋದು ಯಾ ಕ್ರೆಡಿಟ್ ವಾರ್ ಅನ್ನೋದು ಒಂದು ಶುರು ಆಗ್ಬಿಟ್ಟಿದೆ. ಈ ಕಾಂಗ್ರೆಸ್ನವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, ಈ ಮೆಟ್ರೋ ಅನ್ನೋದು ನಮ್ಮ ಕನಸಿನ ಕೂಸು, ಕಾಂಗ್ರೆಸ್ನವರ ಕನಸಿನ ಕೂಸು. ಆಗ ಸಿ ಎಂ ಆಗಿದ್ದಂತಹ ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ಇದು ಹುಟ್ಕೊಳ್ತು. ಇದು ಬೆಂಗಳೂರಿನಲ್ಲಿರುವಂತಹ ಟ್ರಾಫಿಕ್ ಸಮಸ್ಯೆಯನ್ನು ನೀಗಿಸುವಲ್ಲಿ ಒಂದು ಪ್ರಮುಖವಾದ ಒಂದು ಕಾರಣವಾಗುತ್ತೆ ಅಂತ ಅವರು ತಿಳಿಸ್ಕೊಂಡ ಅವರು ಹೆಮ್ಮೆಯನ್ನು ವ್ಯಕ್ತಪಡಿಸ್ತಾ ಇದ್ರೆ, ಬಿ ಜೆ ಪಿಯಲ್ಲಿನ ತೇಜಸ್ವಿ ಸೂರ್ಯ ಆಗಿರ್ಬೋದು, ಹಲವಾರು ನಾಯಕರುಗಳು ಏನಂತ ಹೇಳ್ತಿದ್ದಾರೆ ಅಂದರೆ, ಈ ಬಿ ಜೆ ಪಿಯವರು ಮುಖ್ಯವಾಗಿ ನರೇಂದ್ರ ಮೋದಿ ಅವರು ಹಣಕಾಸಿನ ಸೌಲಭ್ಯವನ್ನು ನೀಡಿ ಮತ್ತು ಕರ್ನಾಟಕಕ್ಕೆ, ಅದರಲ್ಲೂ ಬೆಂಗಳೂರಿಗೆ ಒಂದು ತಂತ್ರಜ್ಞಾನದ ನಗರವನ್ನಾಗಿ ಮುಂದುವರಿಯಲು ಅವರ ಸಹಕಾರ ಬಹಳಷ್ಟಿದೆ. ಆದ್ದರಿಂದ ಬೆಂಗಳೂರು ಏನಿದೆ ಅದು ಈ ಮೆಟ್ರೋದ ಯೆಲ್ಲೋ ಲೈನ್ ಬಂದಿದ್ದು ಅವರಿಂದಲೇ, ಇದಕ್ಕೆ ಬಿ ಜೆ ಪಿಯವರೇ ಕಾರಣ ಅಂತ ಅವರು ತಮ್ಮ ಹೆಮ್ಮೆಯನ್ನು ಪಟ್ಕೊಳ್ತಿದ್ದಾರೆ. ಒಟ್ಟಾರೆಯಾಗಿ ನೋಡ್ತಿದ್ರೆ ಸ್ನೇಹಿತರೆ, ಕಾಂಗ್ರೆಸ್ನವರಾಗಿರ್ಬೋದು ಅಥವಾ ಬಿ ಜೆ ಪಿ ಆಗಿರ್ಬೋದು, ಒಟ್ಟಾರೆಯಾಗಿ ಈ ಮೆಟ್ರೋ ಯೆಲ್ಲೋ ಲೈನ್ ಬಂದಿರೋದು ಲಕ್ಷಾಂತರ ಮಂದಿ ಬೆಂಗಳೂರಿಗರು ಅಂತೂ ಒಂದು ಸಂತಸವನ್ನು ಉಂಟು ಮಾಡಿದೆ ಅಂದರೆ ತಪ್ಪಾಗೋದಿಲ್ಲ. ಇದಿಷ್ಟು ಇವತ್ತಿನ ಕರ್ನಾಟಕ ಪಾಲಿಟಿಕ್ಸ್ ವಿಚಾರಗಳಾಗಿತ್ತು. ಇನ್ನೂ ಹೆಚ್ಚಿನ ಕರ್ನಾಟಕ ಪಾಲಿಟಿಕ್ಸ್ ವಿಚಾರಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.